ಸರ್ಕಾರದಿಂದ ಆತರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಹೇಳ್ಬಿಟ್ಟು ಅದು ಒಂಥರ ಬಂತದು ಆತರ ಯಾವ್ದು ಇಲ್ಲ ನಾನು ಒಂದು ಬರ ಸ್ಪೇಸ್ ಇಲ್ಲ ಅಂತ ಇಲ್ಲ ಈ ತರ ಮಾಡುವಾಗ ಯಾರು ಒಬ್ಬರು ಇದು ಮಾಡ್ತಾರೆ ಒತ್ತಡ ಯಾರು ನಿಂತ್ಕೊಂತಾರೆ ಈ ತರ ಮಾಡ್ದಾದ್ಮೇಲೆ ಯಾರು ಫಲ ತಪ್ ತಪ್ಪೆ ಉಪ್ಪುಡಿಯೊಂದು ಕುಡಿಲ್ಬೇಕು ನಾನಿದ್ರು ಅಷ್ಟೇ ತಕ್ಷಣ ಇದ್ರು ಅಷ್ಟೇ ಇನ್ನೊಬ್ಬ ಇದ್ರು ಅಷ್ಟೇ ಅಷ್ಟೇ ಯಾರಿದ್ರು ಅಷ್ಟೇ ಸುಮ್ಮನೆ ನನ್ನ ನೇರವಾಗಿ ಹೇಳಿಲ್ಲ ನೀವೆಲ್ಲ ಇಂಡೈರೆಕ್ಟ್ ನನ್ನ ಕಾಣ್ತದ ಕಾಣ್ತದ್ ನನ್ನ ಹೇಳ್ತಿದ್ರೆ ಆತರ ಯಾವ್ದು ಇಲ್ಲ ಅದು ಏನಿದೆ ಕಾನೂನು ಶೋಟದಲ್ಲಿ ತನಿಖೆ ನಡೀತಾ ಈಗ ಅವ್ರನ್ನ ಜೈಲ್ಗೆ ಕಳಿಸಿದ್ದಾರೆ ಈಗ ಆದ್ರೆ ಕಾಂಗ್ರೆಸ್ ಅವರು ಸಮರ್ಥಿಸ್ಕೊಳ್ತೀರ ಕೆಲಸ ಮಾಡಿದ್ರು ಸರ್ ಆ ರೀತಿ ಅಲ್ಲ ಅವ್ರು ಮಾಡಿರೋ ಯಾರಿದ್ದಾರೆ ಗೋವಿಂದ್ ಗೋವಿಂದ ಗೌಡ ಅಂತ ಹೇಳಿ ಶಾಸಕರು ನಿಮ್ ಕಾಂಗ್ರೆಸ್ ಶಾಸಕರು ಅವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ನನ್ನ ಅಭಿಪ್ರಾಯ ನಾನು ಹೇಳಿ ಯಾವ ಅವ್ರ ಅಭಿಪ್ರಾಯ ಅವರು ಹೇಳಿದ್ರೆ ನೋಡಿಲ್ಲ ನಾನು ನೋಡಿಲ್ಲ ಈಗ ವಿಜಯಪುರ ಶಾಸಕರು ಯತ್ನಾಡ್ ಅವ್ರು ಹೇಳ್ತಾರೆ ವಕಾಸ್ತಿ ಹನ್ನೆರಡು ಲಕ್ಷ ಎಕರೆ ಇದೆ ಅದನ್ನ ಬರೋರಿಗೆ ಹನ್ನೆರಡು ಲಕ್ಷ ಅಲ್ಲ ಮೂವತ್ನಾಲ್ಕು ಲಕ್ಷ ಹನ್ನೆರಡು ಲಕ್ಷ ಅಲ್ಲ ವಕಫ್ ಆಸ್ತಿ ಮೂವತ್ನಾಲ್ಕು ಸಾವಿರ ಎಕರೆ ಇರೋದು ಒಪ್ಪು ಕೊಟ್ಟಿರೋದು ಯಾರು ಯಾರು ದಾನಿಗಳು ಕೊಟ್ಟಿರೋದು ಯಾರು ಎತ್ನಾಲ್ ಅವ್ರ ಅಪ್ಪನ ಆಸ್ತಿ ಅಲ್ಲ ಅದು ನನ್ನ ಆಸ್ತಿ ಇಲ್ಲ ಎತ್ತಿ ಬಡವರು ಕೊಡೋಕೆ ಈಗ ನಮ್ಮ ಅಪ್ಪನ ಆಸ್ತಿ ಇದ್ರೆ ನಮ್ಗೆ ಯಾರ್ಗನ ಕೊಡ್ಕೊಬಹುದು ಯತ್ನಾಲ್ ಅವರ ಅಪ್ಪನ ಆಸ್ತಿ ಅವ್ರು ಯಾರ್ಗನ ಕೊಡ್ಬೋದು ಇದು ಯಾರೋ ದಾನಿಗಳು ಇದು ಒಫ್ ಮಾಡಿ ಮುಸಲ್ಮಾನ್ ಸಮಾಜಕ್ಕೆ ಒಳ್ಳೇದಾಗಿ ಅಂತ ದಾನ ಮಾಡಿರೋದು ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶ ಇರ್ತದೆ ಅವ್ರಿಗೆ ಯಾವ ಹಿನ್ನೆಲೆಯಲ್ಲಿ ದಾನ ಮಾಡುವಾಗನು ಪರ್ಟಿಕ್ಯುಲರ್ಲಿ ಇಂಥನೇ ಯೂಸ್ ಮಾಡ್ಬೇಕಂತ ಎಜುಕೇಶನ್ ಪರ್ಪಸ್ ಯೂಸ್ ಮಾಡ್ಬೇಕು ಕಬ್ರಸ್ತಾನ್ ಯೂಸ್ ಮಾಡ್ಬೇಕು ಈದ್ಗಾಗ ಯೂಸ್ ಮಾಡ್ಬೇಕು ಇಲ್ಲ ಮಸೀದಿ ಕಟ್ಬೇಕು ಜನಗಳು ಒಳ್ಳೇದಾಗದಂತಾನೇ ದಾನ ಮಾಡೋದು ಸುಮ್ ಸುಮ್ ಯಾರು ಕೊಡಲ್ಲ ಏನಕ್ಕೆ ಅಂದ್ರೆ ಅವ್ರ ರಿಲೇಷನ್ ಇರ್ತಾರೆ ಬಿಟ್ಟು ಏನಿದ್ ಇದ್ ಮಾಡ್ತಾರೆ ಅವ್ರ ಆಸ್ತಿನೋ ನನ್ನ ಆಸ್ತಿ ನಮ್ಮ ಅಪ್ಪನ ಆಸ್ತಿ ನಾವ್ ಯಾರು ಗನ ಹಚ್ಬಹುದು ಯಾರ ಅಪ್ಪನ ಆಸ್ತಿ ಇಲ್ಲಲ್ಲ ಇದು ಇದು ಒಪ್ಪ ಆಸ್ತಿ ಇತ್ತು ಈಗ ಬೇಡಿಕೆ ಶುರುವಾಗಿರ್ತಾರೆ ತಪ್ಪೇನಿದೆ ಕೇಳೋದು ತಪ್ಪಿಲ್ಲ ಎಲ್ಲರಿಗೂ ಒಂದು ಆಗೇ ಇರ್ತದೆ ಅವರು ಸಮಾಜದಲ್ಲಿ ಬೇಡಿಕೆ ಇದೆ ಮುಸ್ಲಿಂ ತಪ್ಪೇನಿಲ್ಲ ಅಲ್ಲ ಸಮಾಜದ ಬೇಡಿಕೆ ಮುಸ್ಲಿಂ ಎಲ್ಲ ಸಮಾಜದ ಬೇಡಿಕೆ ಇದೆ ಮುಸ್ಲಿಂ ಸಮಾಜಕ್ಕೂ ಇದೆ ಹಿಂದಾ ಸಮಾಜಕ್ಕೂ ಇದೆ ಮಕ್ಕಳ ಸಮಾಜದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಎಸ್ ಸಿ ಸಮಾಜಕ್ಕೂ ಇದಾರೆ ಎಲ್ಲ ಸಮಾಜ ಕೇಳ್ತಾರೆ ಕೇಳೋದ್ ತಪ್ಪೇನಿದೆ ನಮ್ಮ ಪಕ್ಷ ಏನ್ ಹೈ ಕಮಾಂಡ್ ಪಕ್ಷ ನಾವು ಬೇಡಿಕೆ ಕೇಳೋದಲ್ಲ ತಪ್ಪೇನಿಲ್ಲ ಕೊಡೋರು ಯಾರು ಹೈ ಕಮಾಂಡ್ ತಿರ್ಮಾನ ತಿರ್ಮಾನ करो ಬೇಗ ಬೇಗ ಹೋದ್ರೆ ಸಮುದಾಯಗಳಲ್ಲಿ ಅಸಮಾಧಾನ ಶುರು ಆಗಬೇಕು ಆಂತರಿಕ ಇದನ್ನ ಶುರು ಆಗುತ್ತೆ ಅಸ್ಮಾದನಗಳು ಡಿಎಂ ಸಹ ಆಗಲ್ಲ ಆತರ ಇಲ್ಲ ಬೇಡಿಕೆ ಇಟ್ಟಿದ್ದೀವಿ ಕೆಲಸ ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಈಗ ನಾವು ಗ್ಯಾರಂಟಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ನೋಡಿರೋದು ನಾವು ಗ್ಯಾರಂಟಿಗಳು ಕೊಟ್ಟಿರೋದು ರಾಜಕೀಯ ಲಾಭ ಆಗ್ಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ ನಾವು ಬಡವರಿಗೆ ನಮ್ಮ ಸರ್ಕಾರ ಬಂದು ಬಡವರು ಸಹಾಯ ಆಗ್ಲಿ ಅಂತ ಹೇಳಿರೋದು ಇನ್ನ ನಾವು ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟಿದ್ದಾರೆ ಈ ಗ್ಯಾರಿ ಗ್ಯಾರಂಟಿ ನಿಲ್ಲಿಸೋದು ಪ್ರಶ್ನೆನೇ ಬರಲ್ಲ ನಾನು ಇರೋರ್ಗೂ ಕೆಲಸ ಆಗ್ತಾ ಇಲ್ಲ ಮುಂದೋಗ್ತದೆ ಇನ್ನ ಆ ಮುಂದನೂ ಈ ಗ್ಯಾರಂಟಿಗಳು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಸರ್ ಆಗ್ತಾ ಇದೆಯಲ್ಲ ಎಲ್ಲಿ ಡೆವಲಪ್ಮೆಂಟ್ ಉತ್ತರ ಕರ್ನಾಟಕ ಭಾಗದ ಕೆ ಬಿ ಚೆನ್ನಲ್ ಅಲ್ಲಿ ಯಾವುದೇ ಗುತ್ತಿಗೆ ಕಾಮಗಾರಿನೇ ಆರಂಭ ಆಗಿಲ್ಲ ಅನುದಾನನೂ ಕೊಡ್ತಾವ್ರೆ ಎಮ್ ಎಲ್ ಎಗಳು ಅನುದಾನ ಕೊಡ್ತಾವ್ರೆ ಈ ಬೆಂಗಳೂರು ಸಿಟಿಯಲ್ಲಿ ನನ್ಗೆ ನಮ್ ಸರ್ಕಾರ ಬಂದಾದ್ಮೇಲೆ ನೂರ ಮೂವತ್ತು ಕೋಟಿ ಅನುದಾನ ತಗೊಂಡಿದೆ ನನ್ನ ಕ್ಷೇತ್ರದಲ್ಲೇ ಚಾಮರಾಜ ಕ್ಷೇತ್ರದಲ್ಲಿ ನಮ್ಮ ಸರ್ಕಾರ ಬಂದ ಒಂದು ವರ್ಷದಲ್ಲಿ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮಗೆ ಅಷ್ಟು ದುಡ್ಡನ್ನು ಸಿಕ್ಕಿರಲಿಲ್ಲ ಈ ಬಾರಿ ನಮ್ಮ ಸರ್ಕಾರ ಬಂದ್ಮೇಲೆ ಮೊನ್ನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದ್ಮೇಲೆ ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ ಕೋಟಿ ಕೊಟ್ಟಿದ್ದಾರೆ ಇನ್ನೊಂದೊಂದು ಬಹಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು ರೋಡ್ ವೆಂಡಿಂಗ್ ಆಗೋದು ನೂರ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ ಎಲ್ಲಿ ಕೆಲ್ಸ್ಕೊಳೋ ಕೆಲ್ಸ್ಕೊಳ್ಳೋದಾಗ ನಡೀತಾ ಇದೆ ಈಗ ನಿಮ್ ನಿಮ್ಮದೇ ಹಿರಿಯ ಶಾಸಕರು ಅಪ್ಪ ಹಿಂದಿ ಶಾಸಕರಾಗಿ ಅಸಮಾಧಾನ ಅವರಾಗ್ತಾ ಇದೆ ಸರ್ ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ನಿರೀಕ್ಷೆ ಜಾಸ್ತಿ ನಿರೀಕ್ಷೆ ಇತ್ತು ಇಲ್ಲ ಅಂತ ಇಲ್ಲ ಜನ ನಿರೀಕ್ಷೆ ಬಯಸ್ತಾರೆ ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ ಸಿಗ್ತಾ ಇಲ್ಲ ನಾನು ಹೌದು ಈಗ ಈ ಐದ್ ಗ್ಯಾರಂಟಿಗೆ ಕನಿಷ್ಠ ಐವತ್ತೈದು ಸಾವಿರ ಕೋಟಿ ಬೇಕಾಗ್ತದೆ ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡಕ್ಕೆ ಸ್ವಲ್ಪ ಇದಾಗ್ತದೆ ಇಲ್ಲ ಅಂತ ಇಲ್ಲ ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆತರ ಇಲ್ಲೂ ಮಾಡ್ತೀವಿ ಮಾಡ್ತಾ ಇದಾರಲ್ಲ ಮಾಡ್ಕೊಂಡು ಬಂದಿದೀವಿ Marco, ¿qué?